ಬೇಕು ಚಂದ್ರನ ಬಿಟ್ಟಾದ್ಮೇಲೆ ನಿನ್ ಪ್ರಾಣ ಸ್ನೇಹಿತ ನೀನ್ ಬಿಟ್ಟಿದ್ರೆ ಇನ್ ಯಾರನ್ನ ಇದ್ದರು?
ಇಲ್ವಾ ಇಲ್ಲಿ ಜನ?
ಬೇಡ, ನಂಗೆ ನೀನೇ ಬೇಕು.
ಒಂದ್ ಕವನ ಇದೆ ಹೇಳ.
ಹಾ ಹೇಳಿ. ಓ ಸೂಪರ್, ಸಖತ್ತಾಗಿತ್ತು.
ಹಣ ಬಂದ, ಹಣ ಬಂದ, ಹಣ ಬಂದ.
ನೀನು big boss ಮನೆಯೊಳಗಡೆ ಏನೇನ್ ದಬ್ಬಾಕಿದೀಯಾ ಹೇಳು ಇಲ್ಲಿ.
ಇಲ್ಲಿ ಸ್ನಾನ ಮಾಡ್ಬಿಟ್ಟು ಒಳಗಡೆ ಬಕೆಟ್ ದಬ್ಬಾಕಿದ್ದೀನಿ. ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು.
ಕೂತ್ಗಳಲ್ಲಿ
ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್.
ಕ್ಲಾಸ್ ಆಚೆ ಹೋಗು.
ಖತಮ್.
ಆದ್ರೆ ಅವನಲ್ಲಿ ಏನು ಇಲ್ಲ, ಬರೀ comedy ಒಂದೇನೆ.
ಇದು ಈ ಟೀಮಲ್ಲಿ ಕರಿಬೇವು ಸೊಪ್ಪು ಯಾರು ಅಂದ್ರೆ ನಮ್ ಚಂದ್ರಣ್ಣ. ಕರಿಬೇವು ಸೊಪ್ಪು ಕೆಲಸ ಏನು? ಊಟಕ್ಕಿಂತ ಮುಂಚೆ ಫಸ್ಟ್ ಹಾಕ್ತಾರೆ, ಊಟ ಮಾಡ್ಬೇಕಾದ್ರೆ ಫಸ್ಟ್ ಸೈಡ್ಗೆ ಹಾಕ್ತಾರೆ. ನಿನ್ ಮೇಲೆ ಒಂದು ಬುಕ್ಕು ನಾಲ್ಕಂಡ ಧ್ರುವಂತ ಅಂತ ಒಂದು ಬುಕ್ ಬರಿತಾ ಇದ್ದೀನಿ. ಅದಕ್ಕೆ ನಿನ್ ಬಗ್ಗೆ ನಿನ್ ಬ- ಪರ ಒಂದಷ್ಟು ಇನ್ಫಾರ್ಮೇಶನ್ ಹಿಂಗೆ. ಚಂದ ಇಲ್ವಾ, ಚಂದ ಇಲ್ವಾ, ಯಾಕೆ ಲವ್ ಮಾಡಲ್ಲ? ನಿನ್ನನ್ನು ಲವ್ ಮಾಡಬೇಡ ಅಂತ ಹೇಳಕ್ ನಿನ್ಗೆ ಯಾವ ರೈಟ್ಸ್ ಇಲ್ಲ. ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಯಾವ ಹುಡುಗಿ ಯಾವ ಹುಡುಗರು ಲವ್ ಮಾಡಬೇಡ ಅಂತ ಹೇಳಕ್ ಯಾರಿಗೂ ರೈಟ್ಸ್ ಇಲ್ಲ. ನಿನ್ನನ್ನು ಲವ್ ಮಾಡುವಂತ ನಾನು ಲವ್ ಮಾಡಿದ್ರೆ ಸ್ವಾರ್ಥದ ಲವ್. ನಿನ್ನನ್ನು ಲವ್ ಮಾಡಬಿಡು, ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ, ನನ್ನ ನಿಸ್ವಾರ್ಥದ ಪ್ರೀತಿ. ಹೇ, ಅರ್ಥ ಮಾಡ್ಕೊ, ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ. ಏನ್ರೀ ಸ್ಪಂದು, ಯಾವಾಗ ನಂದು ನಿಂದು ಫ್ರೆಂಡ್ಶಿಪ್ಪು? ಅಲ್ಲ ಕಾವ್ಯ ಪಕ್ಕದಲ್ಲಿ ಹಿಡ್ಕೊಂಡು ಮಾತಾಡಿ ಎನರ್ಜಿ ಕಮ್ಮಿ ಮಾಡ್ತಾರೆ, ಸುಮ್ಮನೆ ಮಾತಾಡ್ಬೇಡ. ಶೋ ಹೋಗ್ಬಿಡ್ತೀನಿ ಅಂತ ಕಾಣಿಸುತ್ತೆ. ಆಗ್ತಾ ಇಲ್ಲ, ಐದು ಕೆ ಜಿನೂ ಆಗ್ತಾ ಇಲ್ಲ ಅಂದ್ರೆ ಜನ ಹಾಡ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಡೈಲಾಗಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಅಮ್ಮ ಹೋಗ್ಬಿಡ್ತೀನಿ.
ಅದಲ್ಲ ಮನೆ ಕಳ್ಸಕ್ಕೆ ನಿಜ. ಈಗ ನೀನ್ ಮಾಡ್ದೆ ಗೊತ್ತ ಎಲಿಮಿನೇಷನ್ ಮನೆ ಕಳ್ಸ್ಬಿಡ್ತಾರ ನನ್ನ.
ನಾನೇನು ಹೇಳಿ
ಏನ್ ಮಾಡ್ದೆ ನಾನು?
ಆಮೇಲೆ
ನೀನ್ ಯಾಕ್ ನನ್ನ ಎಲಿಮಿನೇಷನ್
ಅಲ್ಲ ಮಲ್ಲಮ್ಮ, ನಿಮಗೆ ಜಂಟಿಗಳಲ್ಲಿ ನಮ್ಮಿಬ್ರೇ ಕಾಣಿಸದ, ಬೇರೆ ಯಾರು ಕಾಣಿಸಲ್ಲ.
ನಂಗ್ ಗೊತ್ತಿರೋದು ನಮ್ಮ ಹೆಸರು ಮಲ್ಲಮ್ಮನ್ಗೆ ಯಾರ ಹೆಸರು ಗೊತ್ತಿಲ್ಲ.
ಏನ್ ರಘುವಣ, ರಘುವಣ ಈ ಯುದ್ಧದಲ್ಲಿ ನೀನ್ ಅಡ್ಡ ಬರ್ಬೇಡ. ಈಗ ತಾನೇ ಟ್ಯಾಬ್ಲೆಟ್ ತಗೊಂಡಿದ್ದೆ, ಸುಮ್ಮನೆ. ನನ್ನ ಅವನ ನಡೆಯುವ ನಡಿಬೇಕಾದ್ರೆ ಇದ್ದೇ ಇದು, ನೀವು ಬರ್ಬೇಡಿ ಅಣ್ಣ.
ಯಾರು?
ನಮ್ಮ ಧನುವಣ್ಣ ನನ್ನ ನಡುವೆ ನಡೆಯುವ ಇದು. ನೀನು ಅಮಾಯಕ ಬಂದು ಬಲಿಯಾಗಬೇಡ ಪ್ಲೀಸ್.
ನಮ್ಮ ಅತ್ತೆ ಮಗಳಿಗೆ ನಾವು ಕಡೆವರೆಗೂ ಕಣ್ಣು ಹೊಡಿತಾನೆ ಇರ್ತೀವಿ, ನಮ್ಮನ್ನ ಯಾರು ಕೇಳೋರು? ಹಾ ಆ?
ನಮ್ಮ ಮಾವನ್ ಮಗಳಿಗೆ ನಾನು ಕೊನೆವರೆಗೂ ಕಣ್ಣು ಹೊಡಿತಾನೆ ಇರ್ತೀನಿ, ನಮ್ಮನ್ನ ಯಾರು ಕೇಳೋರು?